ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. 7ನೇ ತರಗತಿ ಗಣಿತ ಭಾಗ 2, ಸುತ್ತಳತೆ ಮತ್ತು ವಿಸ್ತೀರ್ಣ ಅಭ್ಯಾಸ 9.1ರ ಪುಟ ಸಂಖ್ಯೆ 55ಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಲೆಕ್ಕಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ತಾವು ಗಮನಿಸ್ತಾ ಇದ್ದೀರಿ, PQRS ಒಂದು ಸಮಾಂತರ ಚತುರ್ಭುಜ ಆಗಿದೆ. ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ ನೋಡಿ, ಇದು ಕ್ಯೂನಿಂದ ಎಸ್ಗೆ, SRಗೆ, ಕ್ಯೂ ಇಂದ SRಗೆ ನೋಡಿ, ಕ್ಯೂ ಬಿಂದುವಿಂದ SRಗೆ ಒಂದು ಲಂಬ ರೇಖೆಯನ್ನು ಎಳೆಯಲಾಗಿದೆ. QM ಮತ್ತು ಕ್ಯೂನಿಂದ PS ಇರೋ ಎತ್ತರ ನೋಡಿ, ಇದಕ್ಕೆ ಇದು QN ಎತ್ತರ QN ಆಗಿದೆ. SR is equal to ಯಾವುದು? SR ಪಾದಬಾಹು SR is equal to 12 centimetre. ಇದು 12 ಸೆಂಟಿಮೀಟರ್ ಆಯ್ತು, ಎತ್ತರ 7.6 ಸೆಂಟಿಮೀಟರ್ ಆಯ್ತು. ಈಗ ನಾವು PQRS ಸಮಾಂತರ, ಇದು PQRS ಸಮಾಂತರ ಚತುರ್ಭುಜ ವಿಸ್ತೀರ್ಣವನ್ನು ಕಂಡುಹಿಡಿಬಹುದು ಒಂದನೇದು. ಎರಡನೇದು PS is equal to 8 centimetre. ನೋಡು, ಪಾದಬಾಹು 8 ಸೆಂಟಿಮೀಟರ್ ಕೊಟ್ಟವನೇ, QN ನ ಅಳತೆಯನ್ನು ಕಂಡುಹಿಡಿಯಿರಿ ಅಂತೇಳಿ. ನಾವು ಇಲ್ಲಿ ಎರಡು ಅಂಶಗಳನ್ನು ಕಂಡುಹಿಡಬೇಕು. ಒಂದು PQRS ಸಮಾಂತರ ಚತುರ್ಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಆ ವಿಸ್ತೀರ್ಣವನ್ನು ಕಂಡುಹಿಡಿಯೋಕ್ಕೆ ಪಾದಬಾಹು SR ನ ಅಳತೆಯನ್ನು ಕೊಟ್ಟಿದ್ದಾನೆ. ಯಾಕೆಂದ್ರೆ ಚತುರ್ಭುಜದ ವಿಸ್ತೀರ್ಣ is equal to ಪಾದ ಇಂಟು ಎತ್ತರ. ಪಾದಬಾಹುವಿನ ಅಳತೆಯನ್ನು ಕೊಟ್ಟಾನೆ, SR ನ ಅಳತೆ ಕೊಟ್ಟವನೆ 12 ಸೆಂಟಿಮೀಟರ್ ಅಂತೇಳಿ. QM ಎತ್ತರ 7.6 ಸೆಂಟಿಮೀಟರ್ ಅಂತ ಕೊಟ್ಟಾನೆ. ಸೊ PQR ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಕಂಡುಹಿಡಿಯಕ್ಕೆ ನಮ್ಗೆ ಏನೋ ಸಮಸ್ಯೆ ಇಲ್ಲ. And then next PS is equal to ಪಾದಬಾಹು, ಇದನ್ನ PS ಅನ್ನು ತೆಗೆದುಕೊಂಡ್ರೆ QN ಎತ್ತರ ಆಗುತ್ತೆ. ಆಗ PS ನ ಅಳತೆಯನ್ನು ಕೊಟ್ಟವನೆ, QN ಅಳತೆಯನ್ನು ಕಂಡುಹಿಡಿಯಿರಿ ಅಂತೇಳಿ. ಇದನ್ನೂ ಕೂಡ ಕಂಡುಹಿಡಬಹುದು, ಯಾಕೆಂದ್ರೆ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ನಮಗೆ ಕೊಟ್ಟಿರೋದ್ರಿಂದ ಇದನ್ನು ಕೂಡ ಕಂಡುಹಿಡಲಿಕ್ಕೆ ಸಾಧ್ಯ ಇದೆ. ನೋಡ್ತಾ ಹೋಗೋಣ. ನೋಡಿ, ಈಗ ಸಮಾಂತರ ಚತುರ್ಭುಜ PQRS ನ ವಿಸ್ತೀರ್ಣ ಕಂಡುಹಿಡಿದ್ರೆ PS is equal to 8 centimetre ಆದಾಗ QN ಕಂಡುಹಿಡಿಯಿರಿ ಅಂತ. ಈಗ ವಿಸ್ತೀರ್ಣ ಕಂಡುಹಿಡಿಯೋಣ ಮೊದಲಿಗೆ. ಇಲ್ಲಿ ಪಾದ is equal to 12 centimetre. ಪಾದ ಯಾವುದು? SR. ಪಾದ SR is equal to 12 centimetre. ನೀವು ಚಿತ್ರವನ್ನು ಗಮನಿಸಿ, ಟೆಕ್ಸ್ಟ್ ಬುಕ್ ಪುಟ ಸಂಖ್ಯೆ 55ರಲ್ಲಿ. ಅದಕ್ಕೆ ಸಂಬಂಧಿಸಿದ ಎತ್ತರ ಯಾವುದು? SR ಪಾದಬಾಹುಗೆ ಸಂಬಂಧಿಸಿದ ಎತ್ತರ QM is equal to 7.6 centimetre ಎಂದು ನೀಡಲಾಗಿದೆ. ಸೂತ್ರ ವಿಸ್ತೀರ್ಣ is equal to ಪಾದ ಇಂಟು ಎತ್ತರ ನಮಗೆ ಗೊತ್ತಿದೆ, ಹಿಂದಿನ ಲೆಕ್ಕಗಳಲ್ಲಿ ನಾವು ನೋಡಿದ್ದೇವೆ. ಸೊ ಅಲ್ಲಿ ಪಾದ ಯಾವುದು? SR, ಎತ್ತರ QM ತೆಗೆದುಕೊಳ್ತೀವಿ. SR ನ ಏನ್ ಕೊಟ್ಟನೆ ಡಾಟಾ 12 ಸೆಂಟಿಮೀಟರ್, QM 7.6 centimetre. ಇವೆರಡನ್ನೂ ಕೂಡ ಗುಣಾಕಾರ ಮಾಡಿದ್ರೆ ನಮಗೆ 91.2 ಚದರ ಸೆಂಟಿಮೀಟರ್. ಈಗ ತೀರ್ಮಾನ ಏನು? ಸಮಾಂತರ ಚತುರ್ಭುಜ PQRS ನ ವಿಸ್ತೀರ್ಣ 91.2 ಸೆಂಟಿಮೀಟರ್ ಸ್ಕ್ವೇರ್, ಅಂದ್ರೆ ಚದರ ಸೆಂಟಿಮೀಟರ್. ನಮಗೆ ವಿಸ್ತೀರ್ಣ PQRS ನ ವಿಸ್ತೀರ್ಣ ಸಿಕ್ತು. ಈಗ ಎರಡನೇ ಅಂಶ ಯಾವುದು? PS is equal to 8 centimetre ಆದಾಗ QN ಕಂಡುಹಿಡಿಯಿರಿ, QN ಎತ್ತರವನ್ನು ಕಂಡುಹಿಡಿಯಿರಿ ಅಂತೇಳಿ. PS ಬಾಹುವನ್ನ ನಾವು ನೋಡಿ, ಈಗ ಅವನೇನು ಕಂಡುಹಿಡಿದ ಅಂತ ಹೇಳಿದಾನೆ ನೋಡು. ಈಗ QN ಕಂಡುಹಿಡೀರಿ ಅಂತ. QN ಅಂದ್ರೆ PS ಬಾಹುವನ್ನ ನಾವು ಪಾದಬಾಹುವನ್ನಾಗಿ ತೆಗೆದುಕೊಂಡಾಗ QN ಏನಾಗುತ್ತೆ? ಎತ್ತರ ಆಗುತ್ತೆ. ಈಗ ಇದನ್ನು ಕಂಡುಹಿಡಿಬೇಕು. PS ನ ಅಳತೆಯನ್ನ ಕೊಟ್ಟಿದ್ದೇನೆ, ನೋಡ್ತಾ ಹೋಗೋಣ. ನೋಡಿ, ಅಂತ ಒಂದು ಇಲ್ಲಿ ಪಾದ PS is equal to 8 centimetre ಎಂದು ನೀಡಲಾಗಿದೆ. ವಿಸ್ತೀರ್ಣವು ಈಗಾಗಲೇ ನಾವು ಕಂಡುಹಿಡಿದಂತೆ 91.2 ಸೆಂಟಿಮೀಟರ್ ಸ್ಕ್ವಯರ್. ನಾವು ಚತುರ್ಭುಜದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥದ್ದು ಎ ಇಂಟು ಪಾದ ಇಂಟು ಎತ್ತರ, ಪಾದ ಇಂಟು ಎತ್ತರ. ನಮಗೆ ಈ ಮೂರರಲ್ಲಿ ಯಾವ್ದಾರ ಎರಡು ಗೊತ್ತಿದ್ರೆ ನಮಗೆ ಈ ಒಂದು ಸೊಲ್ಯೂಷನ್ನ ಕಂಡುಹಿಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ನಮ್ಗೆ ಈಗ ಆಲ್ರೆಡಿ ವಿಸ್ತೀರ್ಣ ಗೊತ್ತಿದೆ. ಯಾಕೆಂದ್ರೆ ಪಾದಬಾಹು ಯಾವ್ದಾರ ಆಗಿರ್ಲಿ, ಇಡೀ ಸಮಾಂತರ ಚತುರ್ಭುಜ ವಿಸ್ತೀರ್ಣ ಸೇಮ್ ಆಗಿರುತ್ತೆ. ಆಮೇಲೆ ಪಾದದ ಅಳತೆಯನ್ನು ಕೊಟ್ಟವನೆ, ಈ ಎತ್ತರವನ್ನು ನಾವು ಕಂಡುಹಿಡಿಬೇಕು. ಸೊ ಈಗ ನೋಡಿ, ಯಾಕೆಂದ್ರೆ ವಿಸ್ತೀರ್ಣ ಬದಲಾಗೋದಿಲ್ಲ. PS into QN ಅಂದ್ರೆ PS ಅಂತಕ್ಕಂಥದ್ದು ಪಾದ ಆಗುತ್ತೆ, QN ಅಂತಕ್ಕಂಥದ್ದು ಎತ್ತರ ಆಗುತ್ತೆ. ಬೆಲೆಗಳನ್ನ ಆದೇಶಿಸ್ತಾ ಹೋಗೋಣ. ಪಿ ಎ ವಿಸ್ತೀರ್ಣ is equal 91.2 centimetre, PS ಪಾದದ ಅಳತೆ 8 ಸೆಂಟಿಮೀಟರ್, QN ಎತ್ತರವನ್ನು ಕಂಡುಹಿಡಬೇಕು. ನಮಗೆ ಬೇಕಾಗಿರ್ತಕ್ಕಂಥದ್ದು QN ನ ಬೆಲೆ. ಹಾಗಾಗಿ 91.2 ಡಿವೈಡೆಡ್ ಬೈ 8. ಇದನ್ನ ನಾವು ಭಾಗಾಕಾರ ಮಾಡ್ತಾ ಹೋಗೋಣ. ದಶಮಾಂಶ ಸಂಖ್ಯೆ ಆಗಿರೋದ್ರಿಂದ 912 ಆಗುತ್ತೆ. ಬಿಂದುವನ್ನು ನಾವು ತೆಗೆದಾಗ 80 ಆಗುತ್ತೆ. 80ರಿಂದ 912 ಭಾಗ ಮಾಡಿ, ಭಾಗ ಮಾಡಿದಾಗ ನಮಗೆ ಬರ್ತಕ್ಕಂಥದ್ದು 11.4 ಸೆಂಟಿಮೀಟರ್. QN ಅಳತೆ ಅಂದ್ರೆ ಎತ್ತರ QN ನ ಉದ್ದವು 11.4 ಸೆಂಟಿಮೀಟರ್ ಆಗಿದೆ. ಎತ್ತರ QN ನ ಉದ್ದವು 11.4 ಸೆಂಟಿಮೀಟರ್ ಆಗಿದೆ. ಈಗ ಆರನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ನೋಡಿ, ಈಗ ಇಲ್ಲಿ ಈ ಲೆಕ್ಕವನ್ನು ನೋಡ್ತಾ ಹೋಗೋಣ. ಮೊದಲು ಯಾವಾಗಲೂ ಕೂಡ ವಿದ್ಯಾರ್ಥಿಗಳು ಮಾಡ್ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಪ್ರಶ್ನೆಯನ್ನ 2-3 ಸರಿ ಓದ್ಕೋಬೇಕು. ಇಲ್ಲಿ ನೋಡ್ಬಿಟ್ರೆ ಇಷ್ಟು ದೊಡ್ಡ ಚಿತ್ರ ಏನಪ್ಪಾ ಇವೆಲ್ಲ BM DL ಈ ತರ ಕಾಣ್ತದೆ, ಏನೇನು ಕಂಡುಹಿಡಿಯೋದು, ಇಷ್ಟೊಂದು ಅಂಶಗಳ ಅನ್ಸುತ್ತೆ. ಪ್ರಶ್ನೆಯನ್ನ ನೀಟಾಗಿ ಅರ್ಥ ಮಾಡ್ಕೋಬೇಕು. ಚಿತ್ರವನ್ನು ನೋಡ್ತಾ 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 ಆ ಪ್ರಶ್ನೆಯನ್ನ ಓದ್ತಾ ಹೋಗ್ಬೇಕು. ಸಮಾಂತರ ಚತುರ್ಭುಜದ ABCD ಎತ್ತರ, AB ಸಮಾಂತರ ಚತುರ್ಭುಜ ABCD ಆಯ್ತಾ. ಇದರ ಎತ್ತರ ಏನ್ ಕೊಟ್ಟವನೆ? ಎತ್ತರ DL ಮತ್ತು BM, DL ಮತ್ತು BM ಅಂದ್ರೆ AB ಬಾಹುಗೆ ಎತ್ತರ DL ಆಗುತ್ತೆ, AD ಬಾಹುಗೆ ಎತ್ತರ BM ಆಗುತ್ತೆ. ಈ ಬಾಹುವನ್ನು ಓದ್ತಕ್ಕಂಥದ್ದು ಕೂಡ AB ಅಂತಲಾರು ಓದ್ಬೋದು, B ಅಂತಲಾರು ಓದ್ಬೋದು, AD ಅಂತಲಾರು ಓದ್ಬೋದು, D ಅಂತ ಬೇಕಾದ್ರೂ ಕೂಡ ಓದ್ಬೋದು. ಎತ್ತರ ಕ್ರಮವಾಗಿ AB ಮತ್ತು AD ಬಾಹುಗಳ ಮೇಲಿವೆ. AB is equal to 35 centimetre. ಯಾವುದು? AB is equal to ಪಾದಬಾಹು 35 centimetre ಮತ್ತು AD ಇದೆಯಲ್ಲ, AD is equal to 49 centimetre. ಸಮಾಂತರ ಚತುರ್ಭುಜ ವಿಸ್ತೀರ್ಣವು 1470 ಸೆಂಟಿಮೀಟರ್ ಸ್ಕ್ವೇರ್. ಅವನು ವಿಸ್ತೀರ್ಣವನ್ನು ಕೊಟ್ಬಿಟ್ಟವನೆ, ಎರಡು ಪಾದಬಾಹುಗಳನ್ನು ಕೊಟ್ಟವನೆ. ಇಲ್ಲಿ ನಾವು ಎರಡು ಎತ್ತರವನ್ನು ಕಂಡುಹಿಡಬೇಕು.
ಆದರೆ BM ಮತ್ತು DL, ಯಾವುದು BM ಮತ್ತು DL ಗಳ ಉದ್ದ ಕಂಡುಹಿಡಿಯಿರಿ. ABCD ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಕೊಟ್ಟವನೇ, AB ಪಾದಬಾಹುವಿನ ಅಳತೆ ಕೊಟ್ಟವನೇ, AD ಪಾದಬಾಹುವಿನ ಅಳತೆ ಕೊಟ್ಟವನೇ. ನಾವು BM ಮತ್ತು DL ಈ ಎತ್ತರವನ್ನ ಕಂಡುಹಿಡಿಬೇಕು. ನೋಡೋಣ ಸೊಲ್ಯೂಷನ್. ಈಗ ನೋಡಿ, ಎತ್ತರ DL ಕಂಡುಹಿಡಿಯಿರಿ. ನೀವು ಚಿತ್ರವನ್ನ ಟೆಕ್ಸ್ಟ್ ಬುಕ್ 55 ಪುಟ ಸಂಖ್ಯೆ ನೋಡ್ತಾ ಚಿತ್ರವನ್ನು ಗಮನಿಸ್ತಲೇ ಇರಬೇಕು. DL ಎತ್ತರ DL ಅನ್ನ ಕಂಡುಹಿಡಿಯೋಣ. ಎತ್ತರ DL ಅನ್ನು ಕಂಡುಹಿಡಿಯೋದಕ್ಕೆ ನಮ್ಮ ಆ DL ನ ಪಾದಬಾಹು ಯಾವುದು? AB 35 centimetre, ಅದರ ವಿಸ್ತೀರ್ಣ 1470 ಸೆಂಟಿಮೀಟರ್ ಸ್ಕ್ವಯರ್. ವಿಸ್ತೀರ್ಣ ಕೊಟ್ಟವನೇ, ಪಾದ ಕೊಟ್ಟವನೇ, ಎತ್ತರವನ್ನು ಕಂಡುಹಿಡಿಬೇಕು, ಏನು ಸಮಸ್ಯೆ ಇಲ್ಲ. ಸೊ ಸಮಾಂತರ ಚತುರ್ಭುಜದ ವಿಸ್ತೀರ್ಣ is equal to ಪಾದ ಇಂಟು ಎತ್ತರ, ಪಾದ AB, ಎತ್ತರ DL ಆಗಿದೆ. ಈಗ ಈ ಒಂದು ಪಾದ ಮತ್ತು ಎತ್ತರ ಮತ್ತು ಈ ಸೂತ್ರಕ್ಕೆ ಬೆಲೆಗಳನ್ನು ಆದೇಶಿಸ್ತಾ ಹೋಗೋಣ. ವಿಸ್ತೀರ್ಣ 1470 ಸೆಂಟಿಮೀಟರ್ ಸ್ಕ್ವೇರ್ ಇದೆ. ಪಾದ AB ಕೊಟ್ಟು 35 ಸೆಂಟಿಮೀಟರ್, DL ನಮಗೆ ಗೊತ್ತಿಲ್ಲ, ಕಂಡುಹಿಡಿಬೇಕು, ಕ್ವಶನ್ ಮಾರ್ಕ್. ಸೊ ಈ ಬೆಲೆಗಳನ್ನು ಆದೇಶಿಸಿದ ನಂತರ ನಮಗೆ ಬೇಕಾಗಿರ್ತಕ್ಕಂಥದ್ದು DL ನ ಬೆಲೆ. ಸೊ ಹಾಗಾಗಿ DL is equal to 1470 divided by 35. 35ರಿಂದ 1470 ಭಾಗ ಮಾಡ್ತಾ ಹೋಗಿ ಅಲ್ಟಿಮೇಟ್ಲಿ ನಮಗೆ ಬರ್ತಕ್ಕಂಥ ಆನ್ಸರ್ ಎಷ್ಟಾಗಿರುತ್ತೆ? 42. 42 ಏನಿದು? DL ನ ಎತ್ತರ. ತೀರ್ಮಾನ ಏನ್ ತೀರ್ಮಾನಕ್ಕೆ ಬರೋಣ ನಾವು? DL ನ ಉದ್ದವು 42 ಸೆಂಟಿಮೀಟರ್ ಆಗಿದೆ. ಈಗ ನೆಕ್ಸ್ಟ್ BM ನ ಉದ್ದವನ್ನು ಕಂಡುಹಿಡಿಬೇಕು. ಇದು ಕೂಡ ತುಂಬಾ ಈಸಿ. ಪಾದ AD 49 centimetre ಕೊಟ್ಟವನೇ, ವಿಸ್ತೀರ್ಣ 1470 ಸೆಂಟಿಮೀಟರ್ ಸ್ಕ್ವೇರ್ ಅವನು ಪ್ರಶ್ನೆಯಲ್ಲೇ ಕೊಟ್ಬಿಟ್ಟ ವಿಸ್ತೀರ್ಣವನ್ನ. ಈಗ ಸಮಾಂತರ ಚತುರ್ಭುಜದ ವಿಸ್ತೀರ್ಣ is equal to AD into BM. ಬೆಲೆಗಳನ್ನ ಆದೇಶಿಸ್ತಾ ಹೋಗೋಣ. ಆದೇಶಿಸೋದು ಅಂದ್ರೆ ಈಗ ಪಾದ ಏನ್ ಕೊಟ್ಟರೆ ಪಾದಕ್ಕೆ ಪಾದನ ಅಳತೆ ಕೊಡ್ತೀವಿ, ಬರಿತೀವಿ, ವಿಸ್ತೀರ್ಣಕ್ಕೆ ವಿಸ್ತೀರ್ಣದ ಅಳತೆ ಬರಿತೀವಿ, ಎತ್ತರಕ್ಕೆ ಕೊಟ್ಟಿದ್ರೆ ಎತ್ತರದ ಅಳತೆಯನ್ನು ಬರೀತಕ್ಕಂಥದ್ದು. 1470 is equal to ಪಾದ 49 ಇಂಟು BM. ಇದು BM ಅಂದ್ರೆ ಎತ್ತರ ನಮಗೆ ಗೊತ್ತಿಲ್ಲ. BM is equal to 1470 divided by 49 ಭಾಗ ಮಾಡಿದಾಗ 30 ಬರುತ್ತೆ. ತೀರ್ಮಾನ BM ನ ಉದ್ದವು 30 ಸೆಂಟಿಮೀಟರ್ ಆಗಿದೆ. ಈಗ ನೆಕ್ಸ್ಟ್ ಏಳನೇ ಲೆಕ್ಕಕ್ಕೆ ಹೋಗ್ತಾ ಹೋಗೋಣ. ಈ ಏಳನೇ ಪ್ರಶ್ನೆ, ತ್ರಿಭುಜ ABCಯು A ಯಲ್ಲಿ ಲಂಬಕೋನವನ್ನು ಹೊಂದಿದೆ. ತ್ರಿಭುಜ ABC ಆಯ್ತಾ, ಎ ಬಿಂದುವಿನಲ್ಲಿ ಲಂಬಕೋನವನ್ನು ಹೊಂದಿದೆ. ಚಿತ್ರ 9.16. ADಯು BCಗೆ ಲಂಬವಾಗಿದೆ. ADಯು BCಗೆ ಲಂಬವಾಗಿದೆ. AB is equal to 5 centimetre, BC is equal to 13 centimetre, AC is equal to 12 centimetre ಆದರೆ ತ್ರಿಭುಜ ABCಯ ವಿಸ್ತೀರ್ಣ ಕಂಡುಹಿಡಿಯಿರಿ. ಮತ್ತೆ AD, ಇಲ್ಲಿ ಎರಡು ಅಂಶವನ್ನು ಕಂಡುಹಿಡಬೇಕು. ಒಂದು ತ್ರಿಭುಜ ABCಯ ವಿಸ್ತೀರ್ಣ, ಒಂದು AD ಎತ್ತರ ಏನಿದೆ ಅದರ ಒಂದು ಎತ್ತರವನ್ನು ನಾವು ಕಂಡುಹಿಡಿಬೇಕು. ನೋಡೋಣ, ಕಂಡುಹಿಡಿಯೋಣ. ವಿಸ್ತೀರ್ಣ, ತ್ರಿಭುಜದ ವಿಸ್ತೀರ್ಣ is equal to ಅರ್ಧ ಇಂಟು ಪಾದ ಇಂಟು ಎತ್ತರ, 1/2 ಇಂಟು ಪಾದ ಬೇಸ್ ಅಂಡ್ ಹೈಟ್. ಏಳನೇ ಪ್ರಶ್ನೆ, ತ್ರಿಭುಜ ABC ವಿಸ್ತೀರ್ಣ ಮತ್ತು AD ಉದ್ದ ಎರಡು ಅಂಶವನ್ನು ಕಂಡುಹಿಡಿಬೇಕು. ತಾವು ಚಿತ್ರವನ್ನು ಗಮನಿಸ್ತಾ ಹೋಗಿ. ಕೋನ ಎ ಇದೆಯಲ್ಲ, ಅದು ಲಂಬಕೋನ 90 ಡಿಗ್ರಿ, ಅದು ಲಂಬಕೋನ ತ್ರಿಭುಜ ಆಗಿದೆ. ಪಾದ AB ಅಂದ್ರೆ ACಗೆ ಪಾದ AB ಆಗುತ್ತೆ. AB is equal to 5 centimetre ಮತ್ತು ಎತ್ತರ is equal to 12 centimetre. Karna BC is equal to 13 centimetre. AD BC ಬಾಹುಗೆ ಲಂಬವಾಗಿದೆ. AD ಎಂಬುದು BC ಪಾದಕ್ಕೆ ಲಂಬವಾಗಿದೆ. ಈಗ ತ್ರಿಭುಜ ABCಯ ವಿಸ್ತೀರ್ಣ ಕಂಡುಹಿಡಿಯುವುದು. ತ್ರಿಭುಜ ABC ವಿಸ್ತೀರ್ಣ ಕಂಡುಹಿಡಿಯುವುದು. ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನವನ್ನು ಉಂಟು ಮಾಡುವ ಬಾಹುಗಳನ್ನೇ ಪಾದ ಮತ್ತು ಎತ್ತರ ಎಂದು ಪರಿಗಣಿಸ್ತೇವೆ. ಹಾಗಾಗಿ ಇಲ್ಲಿ AB ಪಾದ ಆಗತ್ತೆ, AC ಎತ್ತರ ಆಗತ್ತೆ. ಲಂಬಕೋನವನ್ನು ಉಂಟು ಮಾಡ್ತಕ್ಕಂಥದ್ದು. ಚಿತ್ರವನ್ನು ಒಂದ್ಸರಿ ತೋರಿಸ್ಲಾ ನೋಡಿ. ಲಂಬಕೋನವನ್ನು ಉಂಟು ಮಾಡುವ ಬಾಹುಗಳು ಯಾವ್ಯಾವುದು ನೋಡಿ. ಲಂಬಕೋನವನ್ನು ಉಂಟು ಮಾಡ್ತಕ್ಕಂಥ ಬಾಹುಗಳು ಯಾವ್ಯಾವು? AC ಮತ್ತು AB. ಇವುಗಳೇ ಇದರ ಒಂದು ಪಾದ ಮತ್ತು ಎತ್ತರ ಆಗತ್ತೆ. ತ್ರಿಭುಜದ ವಿಸ್ತೀರ್ಣ is equal to 1/2 into ಪಾದ ಇಂಟು ಎತ್ತರ. ಪಾದ AB ಅಂತ ತೆಗೆದುಕೊಂಡಿದ್ದೀವಿ, ಎತ್ತರವನ್ನು AC ಅಂತ ತೆಗೆದುಕೊಂಡಿದ್ದೇವೆ. ಸೊ ಈಗ ಬೆಲೆಗಳನ್ನು ಆದೇಶಿಸ್ತಾ ಹೋಗೋಣ. AB is equal to 5 centimetre and AC is equal to 12 centimetre. 2ರಿಂದ 12 ಭಾಗ ಮಾಡ್ತೀನಿ, 6 ಬರುತ್ತೆ. ಸೊ 6 ಇಂಟು 5, 6 5 30 ಸೆಂಟಿಮೀಟರ್ ಸ್ಕ್ವೇರ್, ಅಂದ್ರೆ 30 ಚದರ ಸೆಂಟಿಮೀಟರ್. ಯಾವುದು? ತ್ರಿಭುಜ ABCಯ ವಿಸ್ತೀರ್ಣ. ತ್ರಿಭುಜ ABCಯ ವಿಸ್ತೀರ್ಣ 30 ಸೆಂಟಿಮೀಟರ್. ಈಗ ADಯ ಉದ್ದವನ್ನು ಕಂಡುಹಿಡಿಯುವುದು. ಅದೇ ತ್ರಿಭುಜದ ವಿಸ್ತೀರ್ಣವನ್ನು BC ಪಾದಬಾಹು ಮತ್ತು AD ಎತ್ತರ ಎಂದು ಬಳಸಿಕೊಂಡು ಕಂಡುಹಿಡಿಯೋಣ. ನಮಗೆ ಈ ವಿಸ್ತೀರ್ಣ ಗೊತ್ತಿದೆ, ಆಮೇಲೆ ಪಾದಬಾಹುವಿನ ಅಳತೆ ಗೊತ್ತಿದೆ. ನಾವು ವಿಸ್ತೀರ್ಣವನ್ನ ಅಲ್ಲ ಎತ್ತರವನ್ನು ಕಂಡುಹಿಡಿಬೇಕು. ಪಾದ ನೋಡಿ, ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ 1/2 ಇಂಟು ಪಾದ ಇಂಟು ಎತ್ತರ. ಪಾದ BC, ಎತ್ತರ AD 1/2. ಆಮೇಲೆ ವಿಸ್ತೀರ್ಣ ಏರಿಯಾ, ವಿಸ್ತೀರ್ಣ ನಮಗೆ ಗೊತ್ತಿದೆ 30 ಚದರ ಸೆಂಟಿಮೀಟರ್. 1/2 ಸೂತ್ರದಲ್ಲಿ ಅದನ್ನು ಬರ್ಕಂತೀನಿ. ಪಾದ 13 centimetre, AC BC is 13 centimetre ಅಂತ ಗೊತ್ತಿದ್ದಾನೆ. AD ನಮಗೆ ಗೊತ್ತಿಲ್ಲ, ಕ್ವಶನ್ ಮಾರ್ಕ್. AD ಅನ್ನು ನಾವು ಕಂಡುಹಿಡಿಬೇಕಾಗಿದೆ. ಸೊ ಈಗ ನಾವು ಓರೆ ಗುಣಾಕಾರವನ್ನು ಮಾಡ್ತಾ ಹೋಗೋಣ.
ಓರೆ ಗುಣಾಕಾರವನ್ನು ಮಾಡ್ತಾ ಹೋಗ್ತೀವಿ. 30 ಇಂಟು 2, 30 into 2, 13 into AD. 30 into 2 ಅಂದರೆ 60 ಆಗುತ್ತೆ, 60. So into 13 into AD. So next AD is equal to 60 divided by 13, 4.6 centimetre ಬಂತು. ಈಗ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ, ತಾವು ಗಮನಿಸ್ತಾ ಇದ್ದೀರಿ. ಮುಂದಿನ ಪ್ರಶ್ನೆನ ಎಂಟನೇ ಪ್ರಶ್ನೆ, AB is equal to AC, AB is equal to AC ಅಂದ್ರೆ ಇದು ಸಮದ್ವಿಬಾಹು ತ್ರಿಭುಜ, 7.5 centimetre. BC is equal to 9 centimetre ಇರುವಂತೆ ತ್ರಿಭುಜ ABC ಸಮದ್ವಿಬಾಹು ತ್ರಿಭುಜವಾಗಿದೆ. ಆಯ್ತು, ಓಕೆ. ಎ ಇಂದ ಬಿ ಸಿಗೆ, ಎ ಇಂದ ಬಿ ಸಿಗೆ, ಎ ಇಂದ ಬಿ ಸಿಗೆ ಎಳೆದ ಎತ್ತರ AD, ADಯ ಉದ್ದ 6 ಸೆಂಟಿಮೀಟರ್. Okay, right. Tribhuja ABC ವಿಸ್ತೀರ್ಣ ಕಂಡುಹಿಡಿಯಿರಿ. ಅಲ್ಲಿಗೆ ನಮಗೆ ಪಾದನ ಕೊಟ್ಟವನೇ, ಎತ್ತರವನ್ನು ಕೊಟ್ಟವನೇ, ಇದರ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು ಒಂದು. ಓಕೆ, ನೆಕ್ಸ್ಟ್ ಸಿ ಇಂದ ಏನು, ಎಲ್ಲಿದೆ ಸಿ? ಇಲ್ಲಿದೆ ಸಿ. ಸಿ ಇಂದ ಎ ಬಿಗೆ ಇರುವ ಎತ್ತರ ಅಂದರೆ CE ಎಷ್ಟಾಗುತ್ತೆ? ಒಂದು ತ್ರಿಭುಜ ABC ವಿಸ್ತೀರ್ಣ ಕಂಡುಹಿಡಿಬೇಕು. ನಂತರ ತ್ರಿಭುಜ, ನಂತರ ಈ ಒಂದು ತ್ರಿಭುಜದ ಮತ್ತೊಂದು ಎತ್ತರ ಸಿ ಇದೆಯಲ್ಲ, ಅದರ ಎತ್ತರವನ್ನು ಕಂಡುಹಿಡಿಬೇಕು. ನಮಗೆ ಈಗ ಆಲ್ರೆಡಿ ವಿಸ್ತೀರ್ಣವನ್ನು ನಾವು ಕಂಡುಹಿಡಿತೀವಿ, ಯಾಕೆಂದರೆ ಎತ್ತರವನ್ನು ಕೊಟ್ಟಿದ್ದಾನೆ, AD ಎತ್ತರವನ್ನು ಕೊಟ್ಟಾನೆ, ಪಾದಬಾಹುವಿನ ಅಳತೆಯನ್ನು ಕೊಟ್ಟವನೇ, ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥದ್ದು ಈಸಿ. ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಡ ನಂತರದಲ್ಲಿ ಪಾದಬಾಹು 7.5 ಸೆಂಟಿಮೀಟರ್ AB ಅಂತ ಕೊಟ್ಟವನೇ, ಈ ಎತ್ತರವನ್ನು ಕಂಡುಹಿಡಿಬಹುದು, ಸಮಸ್ಯೆ ಇಲ್ಲ. ತ್ರಿಭುಜ ABC ವಿಸ್ತೀರ್ಣ ಮತ್ತು CE ಉದ್ದವನ್ನು ಕಂಡುಹಿಡಿಯೋಣ. ಇದೊಂದು ಸಮದ್ವಿಬಾಹು ತ್ರಿಭುಜ ABCಯಲ್ಲಿ AB is equal to AC is equal to 7.5 centimetre, ಪಾದ BC 9 centimetre, ಎತ್ತರ AD 6 centimetre. ನೀವು ಪುಟ ಸಂಖ್ಯೆ 55 ಟೆಕ್ಸ್ಟ್ ಬುಕ್ ಅನ್ನು ಓಪನ್ ಮಾಡಿ ಇಟ್ಕೊಂಡು ಚಿತ್ರವನ್ನು ನೋಡ್ತಾನೆ ನಾವು ಮಾಡ್ತಾ ಹೋಗ್ಬೇಕು. ತ್ರಿಭುಜ ABC ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ವಿಸ್ತೀರ್ಣ is equal to 1/2 into ಪಾದ ಇಂಟು ಎತ್ತರ. ಪಾದ BC ಎನ್ನ ಪಾದ ಅಂತ ತೆಗೆದುಕೊಳ್ತೀವಿ, AD ಏನಿದೆ ಅದನ್ನ ಎತ್ತರ ಅಂತ ತೆಗೆದುಕೊಳ್ತೀವಿ. ಇವುಗಳ ಬೆಲೆಗಳನ್ನು ಆದೇಶಿಸ್ತಾ ಹೋಗೋಣ. 1/2 ಸೂತ್ರದಲ್ಲಿ ಏನಿದೆ ಅದನ್ನು ಬರ್ಕೊಂತೀನಿ. 1/2 ಪಾದ 9 ಸೆಂಟಿಮೀಟರ್ ಬರ್ಕೊಂಡೆ, ಇಂಟು 8 AD 6 centimetre ಕೊಟ್ಟವನೆ. ಈಗ ಸಿಂಪ್ಲಿಫಿಕೇಶನ್ ಮಾಡ್ತಾ ಹೋಗೋಣ. 2ರಿಂದ 6 ಭಾಗ ಮಾಡಿದರೆ 3 ಬರುತ್ತೆ. 2 1 ಝ 2 3 ಝ 9 3 ಝ 27 ಸೆಂಟಿಮೀಟರ್ ಸ್ಕ್ವಯರ್, 27 ಚದರ ಸೆಂಟಿಮೀಟರ್ ತ್ರಿಭುಜ ABCಯ ವಿಸ್ತೀರ್ಣ. ಈಗ ನಾವು ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು ಎತ್ತರ ಸಿಯ ಎತ್ತರವನ್ನು ಕಂಡುಹಿಡಿತಾ ಹೋಗೋಣ. ಅಂತ ಎರಡು ಸಿನ ಹಂತ 2 ಸಿನ ಉದ್ದವನ್ನು ಕಂಡುಹಿಡಿಯಿರಿ. ಇಲ್ಲಿ CE ಎಂಬುದು AB ಬಾಹುವಿನ ಮೇಲೆ ಎಳೆದ ಎತ್ತರವಾಗಿದೆ. ಆದ್ದರಿಂದ AB ಅನ್ನು ಪಾದವಾಗಿ ತೆಗೆದುಕೊಳ್ಳಬೇಕು. ಚಿತ್ರವನ್ನು ನೋಡಿ ಗಮನಿಸ್ತೀವಿ. ನಾವು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಗೊತ್ತಿದೆ, 1/2 ಇಂಟು ಪಾದ ಇಂಟು ಎತ್ತರ. ಬೆಲೆಗಳನ್ನು ಆದೇಶಿಸ್ತಾ ಹೋಗೋಣ. ಪಾದದ ಅಳತೆ AB ಅಳತೆ 7.5 ಸೆಂಟಿಮೀಟರ್, CE ಎತ್ತರ ನಮಗೆ ಗೊತ್ತಿಲ್ಲ, ಅದನ್ನು ಕಂಡುಹಿಡಿಬೇಕು. ಇಲ್ಲಿಯೂ ಕೂಡ 27 ಇಂಟು 2 ಓರೆ ಗುಣಾಕಾರವನ್ನು ಮಾಡ್ತೀವಿ. 27 ಇಂಟು 2 7.5 ಇಂಟು CE. 27 into 2 ನಾನು ಮಲ್ಟಿಪ್ಲಿಕೇಶನ್ ಮಾಡಿದಾಗ 54 ಬರುತ್ತೆ. 54 is equal to 7.5 into C. ನಮಗೆ ಬೇಕಾಗಿರ್ತಕ್ಕಂಥದ್ದು CE ನ ಬೆಲೆ. CE is equal to 54 divided by 7.5 centimetre. C is equal to 54 divided by 7.5 centimetre. 7.5ರಿಂದ 54ನ್ನ ಭಾಗ ಮಾಡಿದಾಗ ನಮಗೆ 7.2 ಸೆಂಟಿಮೀಟರ್ ಬರುತ್ತೆ. ಆತ್ಮೀಯರೇ, ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.